ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕಾಲುದಾರಿ ಒತ್ತುವರಿ ಪೊಲೀಸರ ನೇತೃತ್ವದಲ್ಲಿ ಸರ್ವೆ ಕಾರ್ಯ ಹೌದು ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ಅಂಬಾಜಿ ದರ್ಗಾ ಹೋಬಳಿಯ ಚಾಂಡ್ರಹಳ್ಳಿ ಗ್ರಾಮದಲ್ಲಿ ಕಾಲುದಾರಿ ಒತ್ತುವರಿ ಸರ್ವೆ ಕಾರ್ಯವನ್ನು ಪೊಲೀಸರ ನೇತೃತ್ವದಲ್ಲಿ ನಡೆಸಲಾಯಿತು ಎಸ್ ಗ್ರಾಮದ ರೈತ ವಿಶ್ವನಾಥ ಚಾರಿ ಕಾಲುದಾರಿಗಾಗಿ ಅರ್ಜಿ ಸಲ್ಲಿಸಿದ್ದು ತಾಲೂಕು ತಹಶೀಲ್ದಾರ್ ಅರ್ಜಿ ಪರಿಶೀಲನೆ ನಡೆಸಿ ಸರ್ವೆಗಾಗಿ ಸೂಚಿಸಿದ್ದರು ಅದರಂತೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ರಾಜಸ್ವ ನಿರೀಕ್ಷಕರು ನರಸಿಂಹಮೂರ್ತಿ ಹಾಗೂ ಗ್ರಾಮಾಡಳಿತ ಅಧಿಕಾರಿ ತಸ್ಲಿಂ ಭಾಗಿಯಾಗಿ ಸರ್ವೆ ಕಾರ್ಯವನ್ನ ನಡೆಸಿಕೊಟ್ಟಿದ್ದಾರೆ ಚಾಂಡ್ರಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಲಕ್ಷ್ಮೀ ದೇವನಕೋಟೆಗೆ ಹಾದು ಹೋಗುವ ಕಾಲುದಾರಿ ಇದ್ದು ಕೆಲವರು ಒತ್ತುವರಿ ಮಾಡಿಕೊಂಡಿದ್ದು ರೈತರಾದ ವೀರಭದ್ರಾಚಾರಿ ಬೆನ್ ಅಕ್ಕಯ್ಯಮ್ಮ ಎಂಬುವರು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ನಡೆಸಿ ಒತ್ತುವರಿ ತೆರವುಗೊಳಿಸುವಂತೆ ಅರ್ಜಿ ಸಲ್ಲಿಸಿದ್ದು ಅದರಂತೆ ಇಂದು ಸರ್ವೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿ ಕಾಲುದಾರಿ ಗುರುತಿಸಿಕೊಟ್ಟು ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗಿದೆ ಎಂದು ಸರ್ವೆ ಅಧಿಕಾರಿ ಮಾಹಿತಿ ನೀಡಿದ್ದಾರೆ ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಜಮೀನು ಇದ್ದು ಗ್ರಾಮದ ಕೆಲವರು ಕಾಲು ದಾರಿ ಒತ್ತುವರಿ ಮಾಡಿಕೊಂಡಿದ್ದು ಅದರಂತೆ ತಹಶೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಲಾಗಿತ್ತು ಅದರಂತೆ ಇಂದು ಸರ್ವೆ ಅಧಿಕಾರಿಗಳು ದಾರಿ ಗುರುತಿಸಿಕೊಟ್ಟಿದ್ದಾರೆ ಈ ಕಾಲು ದಾರಿಗೆ ಕಳೆದ ಎರಡು ವರ್ಷಗಳಿಂದ ರಸ್ತೆಗಾಗಿ ಓಡಾಟ ನಡೆಸಲಾಗಿತ್ತು ಎಂದು ರೈತ ಹೇಳಿಕೆ ಕೊಟ್ಟಿದ್ದಾರೆ ಇನ್ನು ದಾರಿಯಲ್ಲಿ ಸರ್ವೆ ಕಾರ್ಯ ನಡೆಸುವ ವೇಳೆ ಜಮೀನು ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆದಿದ್ದು ನಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯನ್ನ ನಿಭಾಯಿಸಿ ಅಧಿಕಾರಿಗಳಿಗೆ ಸರ್ವೆ ಮಾಡಿಸಿಕೊಡಲು ಅನುವು ಮಾಡಿಕೊಡಲಾಗಿದೆ

ಬಿಡಿ ನೀವೇನ್ ಹೇಳ್ತೀರಪ್ಪ ಈ ಕಾಲ್ದಾರಿ ರೋಡಲ್ಲಿ ಕಾಲ್ದಾರಿ ಬಿಡಕ್ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಕಡೆಯಿಂದ ಈ ಕಡೆ ತರ ಬಿಡಿ ಅಂತ ಹೇಳ್ತಾ ಇರೋದಿ

ಒಂದು ಅಂಬಾಯದುರ್ಗ ಹೋಬಳಿ ಚಾಂಡ್ರಹಳ್ಳಿ ಗ್ರಾಮದ ಸರಣ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ದಾರಿ ದಾರಿ ಹೋಗಬೇಕಂತ ದಾರಿ ಹಾದು ಹೋಗುವ ಲಕ್ಷ್ಮೀದೇವಕಟ್ಟೆಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಯಾರು ವೀರಭದ್ರಾಚಾರ್ಯ ಅಂತ ಅವರ ಒಂದು ಮಾನ್ಯ ತಹಸೀಲ್ದಾರ್ ಅವರ ಆದೇಶದಂತೆ ಈ ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ ಬಂದಿದ್ದೀವಿ ನಮ್ಮ ಜೊತೆಗೆ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ನಿರ್ದೇಶಕರು ಎಲ್ಲ ನಾವೆಲ್ಲ ಜಂಟಿ ಸಭೆಯಲ್ಲಿ ಕೈಗೊಂಡು ಈ ಸರ್ವೆ ನಂಬರ್ ನೂರ ಮೂವತ್ತೆಂಟು ಬಾರ್ ಐದರವರು ಒತ್ತುವರಿ ಮಾಡಿದ್ದಾರೆ ಹಾಗೂ ನೂರ ಇಪ್ಪತ್ತೆರಡು ಬಾರು ಕೂಡ ಈ ಒತ್ತು ಒತ್ತುವರಿ ಮಾಡಿದ್ದಾರೆ ಇದನ್ನು ನಾವು ಈಗ ಸ್ಥಳವು ಈಗ ಒತ್ತುವರಿ ಮಾಡಿರುವ ಜಾಗವನ್ನು ಗುರುತಿಸಿ ಅದನ್ನು ಈಗ ವರದಿಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರ ಸನ್ನಿಧಾನಕ್ಕೆ ಕಳಿಸ್ಕೊಳ್ತೀವಿ ಅವರ ಮೇಲೆ ಅವರು ಒತ್ತುವರಿದಾರರಿಗೆ ಒಂದು ನೋಟಿಸನ್ನು ಜಾರಿ ಮಾಡಿ ನೆಕ್ಸ್ಟು ಪ್ರೊಸೆಸ್ಸು ಒತ್ತುವರಿಯನ್ನು ಬಿಟ್ಕೊಳ್ಳೋದು ನಮ್ಮ ತಂದೆಯವ್ರ ಹೆಸರು ವೀರಭದ್ರಾಚಾರಿ ನಮಗೆ ಸ ಸರ್ವೆ ನಮ್ಮ ನೂರು ಇಪ್ಪತ್ತೆರಡರಲ್ಲಿ ಜಮೀನಿದೆ ಈ ದಾರಿಗೋಸ್ಕರ ನಕಾಶೆಯಲ್ಲಿ ದಾರಿ ಇರೋದ್ರಿಂದ ದಾರಿಗೋಸ್ಕರ ನಾವು ಅರ್ಜಿ ಹಾಕಿದ್ದೀವಿ ನಮ್ಮ ತಂದೆಯವರು ಹಾಕಿದ್ದು ಅವರು ಮೂರು ತಿಂಗಳಾಯ್ತು ಒಂದು ಡೆತ್ತಾಗಿ ಈಗ ನಕಾಶಿಯಲ್ಲಿ ದಾರಿ ಇರೋದ್ರಿಂದ ಸಾಹೇಬರಿಗೆಲ್ಲ ಹೇಳಿಸಿ ಅರ್ಜಿ ಎಲ್ಲ ಇದು ಮಾಡಿ ಈಗ ಬಂದು ಸರ್ವೆ ಎಲ್ಲ ಮಾಡಿದ್ದಾರೆ ನನಗೆ ರಾಮಕೃಷ್ಣಪ್ಪ ಅನ್ನೋ ಜಮೀನು ಮುಂದಗಡೆ ಇರೋ ಜಮೀನರು ನನಗೆ ದಾರಿ ಬಿಟ್ಟಿಲ್ಲ ಎರಡು ವರ್ಷದಿಂದ ದಾರಿ ಇದ್ದಿರಾ ಇದು ಮಾಡಿದ್ದಾರೆ ಈಗ ಅವರು ಬೆಳೆ ಮೂರು ದಿನ ಆಗಿದೆ ಬೆಳೆ ಹಾಕಿದೆ ಬೆಳೆ ಆದಮೇಲೆ ದಾರಿ ಬಿಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅದು ಬೆಳೆ ಬರೋಕ್ಕೆ ಆರು ತಿಂಗಳಾಗುತ್ತೆ ನಾನು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ದಾರಿ ಮಾಡಿಸ್ಕೊಡಿ ಅಂತೇಳಿ ಸಾಹೇಬ್ರಿಗೆ ಹೇಳಿದ್ದೀನಿ ಆಯ್ತಪ್ಪ ಇದಕ್ಕೆ ಮನವರಿಕೆ ಮಾಡಿ ತಹಶೀಲ್ದಾರ್ ಅವರಿಗೆ ಇದು ಮಾಡಿ ನೋಟಿಸ್ ಕಳಿಸ್ಕೊಡ್ತೀವಿ ಜಾರಿ ಮಾಡ್ತೀವಿ ಆಮೇಲೆ ಕ್ರಮ ತೊಗೊತೀವಿ ಅಂತೇಳಿ ನಮಗೆ ಸಹಕಾರ ನೀಡಿದ್ದೇನೆ ಸರ್